ನನಗೆ ಅದೇನು ಹೇಳ್ಬೇಕಂತ ಗೊತ್ತಾಗ್ತಿಲ್ಲ. ಅಂತ ಕಚಡನ ಮಕ್ಕಳು ಈ ಟ್ರೈನಲ್ಲಿ ಪ್ರತಿಯೊಂದು ಟ್ರೈನಲ್ಲಿ ಇರ್ತಾರೆ. ನೀವು ಆದಷ್ಟು ಎಚ್ಚರಿಕೆಯಿಂದ ಸ್ವಲ್ಪ ಜವಾಬ್ದಾರಿಯಿಂದ ಇರಬೇಕಾಗುತ್ತೆ. ನಾನು
ಈ ಈ ಸಮಯದಲ್ಲಿ ನಾವು ನಗ್ನಗ್ತಾ ಹೋಗಬೇಕು, ನಗ್ನಗ್ತಾ ಬರಬೇಕು, ಎಂಜಾಯ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಬರಬೇಕಾದ್ರೆ ಬರ್
ಮೋಜು ಮಸ್ತಿ ಮಾಡೋಣ, ಇನ್ನೊಬ್ಬರಿಗೆ ಕ್ವಾಟ್ಲೆ ಕೊಟ್ಬಿಡೋಣ, ನಾನು ಡಾನ್ ಆಗೋಣ, ಹೆಸರು ಮಾಡೋಣ, ಈ ಥರ ತಲೆಯಲ್ಲಿ ಇಟ್ಕೊಂಡ್ ಬಂದಿದ್ದೀರಾ?
ಎಲ್ಲ ಮಾಡಬಾರ್ದು.
ಆ?
ಟ್ರೈನಲ್ಲಿ ಎಲ್ಲಾ ಪ್ಯಾಸೆಂಜರ್ಗಳು ಯಾವ ತರ ಇರ್ತಾರೆ ಹೇಳು?
ನಿನಗೆ ನಿಂದೊಂದು ಚೆನ್ನಾಗಿತ್ತು ಕಣ ಡೈಲಾಗ್, ನಂಗೆ ಬಲೆ ಇಷ್ಟ ಆಯ್ತು. ಬಿಡು ಬ್ರೋ, ಗೊತ್ತಿಲ್ಲ ನಿನ್ ಬಗ್ಗೆ. ಹ್ಮ್.
ಒಂದು ದುನಿಯಾದಾಗ ಒಂದು ಸಕ್ಕ ಡೈಲಾಗ್ ಅಷ್ಟೇ, ಹೆಂಗ್ ಗೊತ್ತಾ? ಪ್ರೀತಿಗಿಂತ ನಂಬಿಕೆ ದೊಡ್ಡದು ಈ ದುನಿಯಾದಲ್ಲಿ. ಅದಿಲ್ಲ, ಎಲ್ಲ ತೀಟೆ ಕೆಲಸ.
Hi hello guys, welcome to my YouTube channel. ಎಲ್ಲ ಹೇಗಿದ್ರೆ? ಚೆನ್ನಾಗಿದ್ರಲ್ಲ? ನಾನಂತೂ ಸೂಪರ್ ಆಗಿದೆ, ನೀವಂತೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ನಾನು ಅನ್ಎಕ್ಸ್ಪೆಕ್ಟಾಗಿ ನನಗೆ ತುಂಬ ಜನ ಪರಿಚಯ ಆಗಿದ್ದರು. ಅದರಲ್ಲಿ ಬೆಂಗಳೂರಿನವರು, ಅದರಲ್ಲಿ ತುಂಬ ಜನ ಅವರು ಪರಿಚಯ ಮಾಡಿಸ್ತೀನಿ. ನಾನು ಮಾತಾಡೋಕ್ಕಿಂತ ಅವರದ್ದೆಲ್ಲ ಪರಿಚಯ ಮಾಡಿಸ್ತೀನಿ. Let's go. ಹೇಳಿ.
ಹಲೋ, ನಮಸ್ತೆ. ನನ್ನ ಹೆಸರು ಕಿಟ್ಟಿ ಅಂತ. ನಾನು ರಂಗಭೂಮಿ ಕಲಾವಿದ ಹಾಗೂ dubbing artist.
Okay, thank you. ನಿಮ್ಮ ಹೆಸರು?
Hi, I am Abdul Rahman.
Okay, fighter. ಏ ಹೆಸರು ಹೇಳಿ ಬ್ರೋ.
ಪೌಸ್ ಮಾಡಿ, ಪೌಸ್ ಮಾಡಿ.
ಬ್ರೋ
ಹೇಳ ಹೆಸರು.
ಬ್ರೋ.
ರಾಜೇಶ್ ಅಂತ. ವರುಣ್ ಅಂತ.
ಹಾಂ,
ಅಷ್ಟೇ, ನನ್ಗೂ ಬೇರೆ ಏನು ಹೇಳಲ್ಲ. ಇಲ್ಲಿದ್ದಾರೆ Kencha.
Bro.
Kencha. Hi bro.
Hi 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 hi.
Hello, hi, ನಮಸ್ತೆ, ನಮಸ್ಕಾರ. It is Mounesh.
Okay, ನೋಡಿ ಹೇಗಿದೆ ನೋಡಿ.
Thinking Monish.
ಈಗೆಲ್ಲ ಕೂರ್ಲಿಕ್ಕೆ ಒಂದು ಕಾರಣ ಇದೆ. ಈಗ ನೆಕ್ಸ್ಟ್ ಒಂದು ವಿಡಿಯೋ ನೋಡಿಕೊಂಡು ಬನ್ನಿ, ಆಮೇಲೆ ಏನಾಗುತ್ತೆ ಅಂತ ಗೊತ್ತಾಗುತ್ತೆ. ಇವರೇ ಮುಂದುವರಿಸ್ತಾರೆ ಏನಂತ, ಅದಕ್ಕೊಂದು ಚಿಕ್ಕ ಮೆಸೇಜ್ ತೋರಿಸ್ತಾರೆ. ಇದಕ್ಕೆ ಕಾರಣ ಅಲ್ಲಿ ಕೂತ್ಕೊಂಡಿದ್ದಾರೆ ನೋಡಿ, ಎರಡು ಜನ ಕೂತ್ಕೊಂಡಿದ್ದಾರೆ, ಕಲನ್ ಮಕ್ಕಳು ಅವರೇ ನೋಡಿ. ಯಾಕಂತ ಗೊತ್ತಾಗುತ್ತೆ ನೋಡುವ.
ಲಘು ಉಪಹಾರ.
ಮಾಮೂಲಿ.
ಯಾರ?
ಇವನ ಅಲ್ಲ, ಮುಸ್ರಿ.
ದಿನಕರ.
ಹಿಂಗೆ ಚೆನ್ನಾಗದವ, ಫುಲ್ ಬಾಯ್ ಓಪನ್ ಮಾಡ್ಕೊಂಡು
ಇಲ್ಲ ಇಲ್ಲ ಇಲ್ಲ.
ಹಿಂಗ ಏನ ಹೆಸರ ಹೆಂಗ್ ಗೊತ್ತಾ? ಏನ ಹೆಸರ? ಉಮಾಶ್ರೀ ಡೌವನು ಯಾವಾಗ್ಲೂ
ಎಲ್ಲಾ ಪಿಕ್ಚರ್ ಎಲ್ಲರೂ ಡೈಲಾಗ್ ಹೊಡೆದ್ಬಿಟ್ಟೆ ನೀನು.
ಏ, ನ- ನಾವು ಹೇಳಕ್ಕಾಗ್ದಿರೋ
ರಂಗಣ ರಂಗಣ
ಏ, ನಿಮ್ಗೆ ಗೊತ್ತಾರ ಕಣ್ರಿ ಅದು. ನೀವ್ ಯಾವ್ದು ಯಾವ ಗುಂಡಿ ಅಂತ ನಿಂಗೆ ಮುಂದೆ ಮನೆ ಮುಂದೆ ಮನೆ ಅಂತಾನೆ ಹೋಗ್ತಿರಲ್ಲ.
ಜಂಗ್ಲಿ ಜಂಗ್ಲಿ.
ಜಂಗ್ಲಿ ಅಲ್ಲ, ದುನಿಯಾ.
ದುನಿಯಾ ದುನಿಯಾ
ತಲೆ ಬಚ್ಕಲೆ ಪೌಡ್ರ್ ಹಾಕೊಳ್ಳಿ.
ದುನಿಯಾ ತುಂಬಾ
ದುನಿಯಾ ತುಂಬ ಅದಲ್ಲ ಸರ್, ದುನಿಯಾದಾಗ ಒಂದು ಒಂದು ದುನಿಯಾದಾಗ ಒಂದು ಸಕ್ಕ ಡೈಲಾಗ್ ಸರ್, ಹೆಂಗ್ ಗೊತ್ತಾ? ಪ್ರೀತಿಗಿಂತ ನಂಬಿಕೆ ದೊಡ್ಡದು ಈ ದುನಿಯಾದಲ್ಲಿ. ಅದಿಲ್ಲ, ಎಲ್ಲ ತೀಟೆ ಕೆಲಸ.
ಹಂಗೆ ನೆನಪು ಮಾಡ್ತೀನಿ.
ಅಲ್ಟಿಮೇಟ್.
Bro bro Sadhu Sadhu Kokila bro.
ನಮ್ ಸಾಧು ಬಿಟ್ಟಿದ್ಯಲ್ಲ ಗುರು.
ಈ ಮಡಿಕೊಳ್ಳೋದಂದ್ರೆ ಏನು?
ಮಡಿಕೊಳ್ಳೋದಂದ್ರೆ ಈ ಗಂಟು ಒಂದು ಹೆಣ್ಣು, ಅದು ಡೈಲಾಗ್ ಗೊತ್ತಿಲ್ಲ.
ಶಂಕರ್ನಾಗ್ ಶಂಕರ್ನಾಗ್
ಹೆಣ್ಣನ್ನು ಮದುವೆಯಾಗಿ ಸುಂದರವಾಗಿ ಬಾಳಿ ನಡೆಸುತ್ತಿರುವಾಗ ಮತ್ತೊಂದು ಪ್ರವೇಶ.
ನೀನು
ನೀನು ಡೈಲಾಗ್ ಚೆನ್ನಾಗಿ ಹೊಡಿತೀಯ, ಪರ್ಫಾರ್ಮೆನ್ಸ್ ಇಲ್ಲ ಕಣ.
ನೀನು ಬ್ಯಾಕ್ ಗ್ರೌಂಡ್ ಇಂದ ಡಬ್ಬಿಂಗ್ ಮಾಡು, ಆಕ್ಷನ್ ಮಾಡು.
ನಾನು ಅದೇ ಹೇಳಿದ್ದು, ಪರದೆಯಿಂದ ಅವರು
ಫುಲ್ ಸ್ಪೀಡ್ ಹೊಡಿಬೇಡ.
ಸ್ಲೋ ಹೇಳು. ಇವನ ಇವನ್ ಕ್ಯಾರೆಕ್ಟರ್ ಹೇಳ್ತಾನೆ.
ಇವ್ರು ಲಿಪ್ ಮೂವ್ಮೆಂಟ್ ಮಾಡ್ತಾರೆ, ನೀನ್ ಡೈಲಾಗ್ ಹೇಳು ಅಂತ ಹೇಳಿದ್ದು ಅವಾಗಲೇ.
ಸ್ಲೋ ಆಗಿ.
ನಿನ್ನಲ್ಲಿ ಪ್ರತಿಭೆ ಇದೆ ಕಣ, ನಿಂಗೊಂದು ನಿನ್ನ ಲೈಫಲ್ಲಿ ಒಂದು ಹೆಣ್ಣು ಬರ್ಬೇಕು.
ಅಟ್ಯಾಕ್ ಆಗ್ಬಿಡುತ್ತೆ.
ಅವಾಗ ಅವನಲ್ಲಿ ಆಚೆ ಬರುತ್ತೆ. ಬರ್ಲೇಬೇಕ್ರಿ. ಇಲ್ಲಾಂದ್ರೆ ಅವನಲ್ಲಿ ಇರೋ ಒಳ್ಳೆತನ, ಆಮೇಲೆ ಅದೇನೋ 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 ಅದು ಬರಲ್ಲ ಕಣ.
ಅಂಕಲ್ ಆಂಟಿ ಇನ್ಫಾರ್ಮೇಶನ್ ಮೋಜಿ ಒಬ್ಬ ಲೋಫರ್ಗೆ ಉಟ್ಬಿಟ್ಟನೆ.
ಸಬಿ ಲೋಪರ್ ಐಸಕ್ಕೆ ಲೋಪರ್, ನೀನ್ ಲೋಪರ್ ಕಣ, ನೀನೆಲ್ಲ ಆಚೆ ಬರ್ಬೇಕು ಕಣಲ್ಲ, ತೆಗ್ಯೋ ಆಚೆ ಎಲ್ಲ.
ಸೆಂಟರ್ ಮೇ ಕಟ್ಟಿ ಅಲ್ಲಾಡ್ಸ್ಬೇಡಿ ತುಮ್ಮಣ ಕಾಲ್ ಮೇ ಹವಾ ಚಪ್ಪಲಿ ಸರ್ ಮೇ ಕೂದಲು ಕಮ್ಮಿ
ಕುಡಿಕೆ ಮಾಲಿಂಗ ಒಂದೇ ಸತ್ತೋದ, ಮೊನ್ನೆ ಸತ್ತೋದ.
ಡೈಲಾಗ್ ಹೇಳು, ನಾ ಡಬ್ಬಿಂಗ್ ಮಾಡ್ತೀನಿ.
ಅದನ್ನೇ ಹೇಳ್ತಿರೋದು.
ಸ್ಲೋ ಆಗಿ ಹೇಳ್ಬೇಕು.
ನೆಟ್ ಮಾಡ್ಕ ಹೇಳು.
ಈಗ ನಾನು ಹೇಳ್ತೀನಿ, ನಾನು ಹೇಳ್ತೀನಿ, ನಾನು ಹೇಳ್ತೀನಿ.
Rolling action.
Hello.
Same ಬಂಗಾರ ನೋಡಿದಂಗೆ ಹಂಗಂತಾರೆ.
ಇವ್ರನ್ನ ಒಬ್ಬವನ ಬಂಗಾರಿ ಸೇಮ್ ನಿಮ್ಗವನ ಅವನ.
ಸೇಮ್ ತಾನೆ, ಸೇಮ್ ಹಂಗೆ ಕಾಣುತ್ತೆ.
ಇವ್ರ ಸೇಮ್ ರಘು.
ಏ, ಅವ್ನು ಲಾರಿ ಓಡಿಸ್ತಾನೆ.
ಇವನು ಇವನು ಯಾವ ಬೇರೆ ಓಡಿಸ್ತಾನೆ.
ಇವರು ಲಾರಿಯಲ್ಲಿರೋ ಹುಡುಗಿನ ಓಡಿಸ್ತಾರೆ.
ಏ ಸ್ವಾಮಿ.
ಹಾ.
ಲೋಕ ಕಲ್ಯಾಣದಲ್ಲಿ ಸಂಚರಿಸುತ್ತಿರುವಾಗ ಒಂದು ಗಂಡ
ಏ ಗುರು, ನಮ್ಮ ಬಹಳ ಕಷ್ಟ ಗುರು. ಲೋಕ ಕಲ್ಯಾಣ ಎಲ್ಲ ಬೇಡ.
ಇಲ್ಲ, ಇಲ್ಲ.
ಆ ಪ್ರೀತಿಯ ಇದು ನನ್ನ ಹೆಂಡತಿ ಮಗಳಿಗೆ ತಮ್ಮ.
ಇವಾಗ ಅವರು ಪಟ್ನಿಗೆರೆ ಶೆಡ್ಡಿನ ಮುಗಿಸ್ಕೊಂಡು ಎಲ್ಲ ಹೋಗಿ ಮುಗ್ದೋಯ್ತು ಗುರು.
ಹ್ಞೂ ಗುರು, ಆದ್ರೂ ಗುರು ಶೆಡ್ ಆಗಾಯ್ತು.
ಸರಿ ಗುರು, ಆಯ್ತು.
ಪವಿತ್ರ ಸಖತ್ತಾಗವಳೆ, ಅವಳ ಬಗ್ಗೆ ಹೇಳು.
ಲಂಗ ಎಸ್ ಎಸ್ ಎಲ್ ಸಿ ಬಳಿ ಬಾಲ್.
ಬ್ರೋ, ದರ್ಶನ್ ವಾಪಸ್ ಬರ್ತಾನೆ, ವಾಪಸ್ ದರ್ಶನ್ ವಾಪಸ್ ಬರ್ತಾನೆ.
ಹ್ಮ್ ಇವನ್ ಯಾರ ಬಂದ ಗುರು ಪ್ರತಿಭೆ.
ಏ ರಕ ರಕ ರಕ್ಕ ಗದ ಜಿಂದಾಬಾದ್, ರಕ್ಕ ಗದ ಜಿಂದಾಬಾದ್.
ರಕ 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 ಅಣ್ಣ ಶೆಡ್ಡಿಂದ ಬಾ ರಂಗ ಗೆದ್ದ ಜಿಂದಾಬಾದ್, ರಂಗ ಗೆದ್ದ ಜಿಂದಾಬಾದ್.
ರೊಕ್ಕ ಎಸ್ ಎಲ್ ಸಿ ಬರೀಬಾರ್ದು, ರೊಕ್ಕ ಎಸ್ ಎಲ್ ಸಿ ಬರೀಬಾರ್ದು.
ಅಷ್ಟೇ.
ಏ, ರೊಕ್ಕ ಗೆದ್ದ ಜಿಂದಾಬಾದ್.
ರೊಕ್ಕ ಗೆದ್ದ ಜಿಂದಾಬಾದ್, ರೊಕ್ಕ ಗೆದ್ದ ಜಿಂದಾಬಾದ್.
ನೋಡಿದ್ರೆ ಫಿಲಮ್ ಅದು
ಸೂಪರ್. ಡಲೆ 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 ಡಲೆ.
ಪಾರು, ಮದ್ವೆ ಆಗೋ ಮದ್ವೆ ಆಗೋ ಅಂತೀಯ. ನಾನು ಮದ್ವೆ ಆದ್ರೆ ಫಸ್ಟ್ ಅವ್ಳು ಮಾಡೋ ಕೆಲಸನೇ ನಿನ್ನ ಮನೆಯಿಂದ ಹೊರಗಾಗ್ತಾಳೆ ಪಾರು.
ಬೇಡ ಬರೋ ಬೇಡ.
ಎದೆ ಮೇಲೆ ಮಲ್ಕೊಂಡು ಜೀವನ ಚೆನ್ನಾಗಿಲ್ಲ, ಇದೆ
ಸೈಡ್ ಗ್ಯಾಸ್ ಬ್ಲಾಸ್ಟ್ ಮಾಡೋದು ಬಂದ್ಬಿಟ್ಲ.
ಹಳೆ ನೈಂಟಿ ಹಾಕೊಂಡು ಮನೆ ಬಾಗಿಲು ನಿಂತಿರ್ತಾಳೆ.
ನೈಂಟಿ ಹೊಡ್ಕೊಂಡ್ ಬಂದಾಗ ಸೈಲೆಂಟಾಗಿ ಒಳಗ್ ಕರ್ಕೊಂಬಿಟ್ರೆ ಓಕೆ ಪಾರು. ನನ್ನ ಓಣಗಳನ್ನ ಕಣ್ಣಿರ್ಸ್ಕೊಂಡು ಹೋಗ್ಬಿಟ್ರೆ ತಿಕ್ಕೇರ್ಬಿಡುತ್ತೆ ಪಾರು. ಅದೆಲ್ಲ ಬೇಕಾ ಪಾರು? ಬೇಕಾ ಹೇಳ? ನಾ ಬಾಂಡೆ, ನನಗೆ ಇಂಗ್ಲೀಷ್ ಅರ್ಥ ಆಗಲ್ಲ ಕಣ. ಅವೆಲ್ಲ ಬೇಡ ಬೇಡ ಕಣ ಬಾಂಡೆ.
ಯು ಹೋಗ್, ಗೆಟ್ ಔಟ್.
ನಾ ಬಾಂಡ್ಲೆ, ನನಗೆ ಇಂಗ್ಲೀಷ್ ಬರಲ್ಲ ಬಾಂಡ್ಲೆ. ಏನು ಹೇಳಂಗಿದ್ರೆ ಕನ್ನಡದಲ್ಲಿ ಹೇಳ.
ಆಯ್ತು, ಆಚೆ ಹೋಗಲ್ಲ.
ಹೋಗ್ತೀನಿ ಬಾಂಡೆ, ಹೋಗ್ತೀನಿ ಬಾಂಡೆ, ಹೋಗ್ತೀನಿ. ನಿನ್ನ ಮಗಳನ್ನ ಕರ್ಕೊಂಡ ಒಂದು ಆಟೋ ಹಿಡ್ಕೊಂಡ ಎಸ್ ಎಸ್ ಎಲ್ ಸಿ ಮುಗಿಸ್ಕೊಂಡ ನಿನ್ನ ಮಗಳನ್ನ ಕರ್ಕೊಂಡು ಸೀದಾ ಕರ್ಕೊಂಡು ಹೋಗ್ತಾ ಇರ್ತೀನಿ.
ಹಾ, ಕರೆಕ್ಟ್ ಅಲ್ಲಿ ಹೇಳು. ಯಾಕೋ ಹಿಂಗ್ ಮಾಡ್ತೀಯ?
ಊರ ಕಣ್ಣು
ಯಾರ ಕಣ್ಣು, ಯಾವ ಮಸಡಿ ಕಣ್ಣು, ಬೇತಮ್ಮ ಬೇತಮ್ಮ, ನಮ್ಮ ಪ್ರೀತಿ ಮ್ಯಾಲೆ, ನಮ್ಮ ಪ್ರೀತಿ ಮ್ಯಾಲೆ, ನಮ್ಮ ಪ್ರೀತಿ ಮ್ಯಾಲೆ, ನಮ್ಮ ಪ್ರೀತಿ ಮ್ಯಾಲೆ.
ಅವ ನೆಕ್ಸ್ಟ್ ಡೈಲಾಗ್.
ರಕ್ತ ಕಣ್ಣೀರು ತಗೋ ಗುರು, ರಕ್ತ ಕಣ್ಣೀರು ಬಿಡ್ಬೇಡ.
ಒಳ್ಳೆ ಒಳ್ಳೆ ಅಬ್ಬ
ರಕ್ತ ಕಣ್ಣೀರು.
ರಕ್ತ ರಕ್ತ ರಕ್ತ.
ನಕ್ಕ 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 ಅದಕ್ಕೆ ಕಣ, ಅದಕ್ಕೆ.
ಅದು
ನೀವ್ ಇಂಡಿಯನ್ಸ್ ಎಷ್ಟು ರಾತ್ರಿ ಅವಳು ಇವಳ ಜೊತೆ ಮಾಡ್ಕೊಂತಾರೆ, ಇವಳು ಅವಳ ಜೊತೆ ಮಾಡ್ಕೊಂತಾರೆ. ಯೋಚನೆ ಮಾಡ್ಕೊಂಡು ನಿಮ್ಮ ಅಮೂಲ್ಯ ರಾತ್ರಿಗಳನ್ನ ವೇಸ್ಟ್ ಮಾಡ್ಕೊಂಡ್ಬಿಡ್ತೀರಾ. ಅಂದವಾದ ಹೇಳಿದ್ರೆ ನಿಮ್ಗೆಲ್ಲ ಹೊಟ್ಟೆವ್ರೆ ಜಲಾಸೆ. ಏನು ತಂದ ಅಂತ ತೋರಿಸ್ತಾರೆ, ಇವೆಲ್ಲ ಹೋಲ್ಸಿ ಕತೆ ಕಟ್ತೀರಾ, ಅಂತ ಅನ್ಸೋದ್ರೆ ಬಹಿಷ್ಕಾರ ಆಗ್ತೀರಾ. ಇನ್ನು ಈ ದೇಶ ಅಂದ್ವಾ ಹೆಂಗ್?
ಇಷ್ಟೊತ್ತು ನೀವು ನೋಡ್ಕೊಂಡಿದ್ರಿ ಈ ವಿಡಿಯೋ ಎಲ್ಲ, ತುಂಬ ನಗ್ತಾ ಇರ್ತೀನಿ ಅಂದ್ಕೊಂಡಿದ್ದೀನಿ. ಅದು ಸಡನ್ನ ಸ್ಟಾಪ್ ಆಯಿತು. ಯಾಕಂದರೆ ನಾನು ಹೇಳೋದಕ್ಕಿಂತ ಇಲ್ಲಿ ಒಬ್ಬರು ಇದ್ದಾರೆ, ನನಗೆ ಅದೇನು ಹೇಳ್ಬೇಕಂತ ಗೊತ್ತಾಗ್ತಿಲ್ಲ ಅಂತ ಕಚಡನ ಮಕ್ಕಳು ಈ ಟ್ರೈನಲ್ಲಿ ಪ್ರತಿಯೊಂದು ಟ್ರೈನಲ್ಲಿ ಇರ್ತಾರೆ. ನೀವು ಆದಷ್ಟು ಎಚ್ಚರಿಕೆಯಿಂದ ಸ್ವಲ್ಪ ಜವಾಬ್ದಾರಿಯಿಂದ ಇರಬೇಕಾಗುತ್ತೆ. ನಾನು ಏನಂತ ಇವ್ರು ಹೇಳ್ತಾರೆ, ಸರಿ ಹೇಳಿ.
Yes, hello, hi sir. ಅಕಸ್ಮಾತಾಗಿ ಅನ್ಫಾರ್ಚುನೇಟ್ ಆಗಿ ಟ್ರೈನಲ್ಲಿ ಜರ್ನಿ ಮಾಡಬೇಕಾದ್ರೆ ನಾಲ್ಕು ಅವರ್ ಜರ್ನಿ, ನಾಲ್ಕೈದು ಅವರ್ ಜರ್ನಿ ಮಾಡೋ ಈ ಈ ಸಮಯದಲ್ಲಿ ನಾವು ನಗ್ನಗ್ತಾ ಹೋಗಬೇಕು, ನಗ್ನಗ್ತಾ ಬರಬೇಕು, ಎಂಜಾಯ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಬರಬೇಕಾದ್ರೆ ಬರಬೇಕಾಗಿರೋ ಸಮಯದಲ್ಲಿ ಅಪರಿಚಿತರು ಸ್ವಲ್ಪ ಅವಾಚ್ಯ ಶಬ್ದಗಳಿಂದ ಬೈದಿರೋದ್ರಿಂದ ಸ್ವಲ್ಪ ಅಲ್ಲಿವರೆಗೂ ನಾವು ಎಲ್ಲರಿಗೂ ಎಲ್ಲ ರೀತಿಯಿಂದ ಎಂಜಾಯ್ಮೆಂಟ್ ಕೊಡ್ತಾ ಇದ್ದು, ಅದಾದ ನಂತರ ಅವರು ಅವಾಚ್ಯ ಶಬ್ದಗಳಿಂದ ನಮಗೆ ಬೈತಾ ಇರಬೇಕಾದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಗಲಾಟೆ ಆಯಿತು. ಇದರಿಂದ ತಾವುಗಳೆಲ್ಲ ಸಾರ್ವಜನಿಕರು ಸ್ವಲ್ಪ ಹುಷಾರಾಗಿರಬೇಕು ಅಂತ ಕೇಳ್ಕೊಳ್ತೇನೆ.
ನನ್ನ ಮಗ್ನ ಹಿಂಗೆ ಬೈ ಬ್ರೋ ಅಂತಾನೆ ಬರ್ತೀನಿ. ಬಾ, ದರ್ಶನ ಮಾಡಲ್ವಾ? ದೇವಸ್ಥಾನಕ್ಕೆ ಬರಲ್ವಾ? ಬಾ.
ಯಾರು ಕೊಡ್ತಿದ್ರ ಅವ್ರಿಗೆ ಕ್ಷಮೆ ಕೇಳ್ಬೇಕು.
ಆ ವೈನ್ಗೆ ತಾತಂಗೆ ನಮ್ ತಾಲಿಂಗ್ ಬಾ.
ಅವ್ರಿಗೆ ನಾವು
ನೀನ್ ನೋಡ್ದಾ? ಯಾರು ಹೊಡೆದಿದ್ದು? ಏನು ಕುಡಿದ್ರಿ?
ಅವನು ನಾನ್ ಕೇಳಿದ್ಕೆ ಕಾಲಲ್ಲಿ ಹೋದ, ಅದಕ್ಕೆ ಹೊಡೆದ ಒಂದು.
ಯಾರು?
ಸುಳ್ಳು ಹೇಳಿದ್ರೆ ಒದೆ ಬೀಳ್ತವೆ.
ಅವ್ನು ಅವ್ನು ಕರ್ಕೊಂಬ ಹೇಳ್ತೀನಿ,
ಅವನು ಕಿಲಾಡಿ ಕರ್ಕೊಂಬ. ಸರಿ ಬಾ, ದರ್ಶನ ಮಾಡು, ಬಾ ಹೋಗಿ. ಜಾಕೆಟ್ ಹರ್ದೋಗೈತೆ. ಹಿಡ್ಕೊ. ಹಿಡ್ಕೊಂಡು ಹಿಡ್ಕೊಂಡೆ ಬರ್ಬೇಕು ಅದನ್ನ. ಜಾಕೆಟ್
ಸಾಕ್ಲೇಬೇಕದು.
ಏ ಎದಳ, ಏಯ್ ಏಯ್ ಇಲ್ಲಿ ಇಲ್ಲಿ, ಏಯ್
ಮಾಡಕ್ಕಿಂತ ಮುಂಚೆ ಪರಿಜ್ಞಾನ ಇರ್ಬೇಕು ಮನುಷ್ಯನಿಗೆ.
ಜ್ಞಾನ ಇರ್ಬೇಕು.
ಇಲ್ಲಿರೋರು ಎಲ್ರು ಇಲ್ಲಿರೋರು ಎಲ್ರಿಗೂ ಸಾರಿ ಕೇಳ್ರ.
ಎಷ್ಟೇ ಕುಡಿ ನೀನು.
ನಿಮ್ಮಿಂದ ತುಂಬಾ ತೊಂದರೆ ಆಗಿದೆ ಅವ್ರಿಗೆ, ಸಾರಿ ಕೇಳಿ. ಬೊಗಳು, ಬಾಯಿ ಬಿಟ್ಟು ಬೊಗಳು. ಏಯ್
ಏ ಇರ, ಅವಣ್ಣ ಕೇಳು, ಎಲ್ಲಿ ಅವರು? ಅವ್ರ ಹತ್ರ ಮಾತಾಡೋದು
ಅವ್ರು ಯಾರು ಬ್ಯಾಗ್ ಬೆಂಗಳೂರಲ್ಲಿ ಯಾರಿಗೂ ಬ್ಯಾಗ್ ಬ್ಯಾಗ್ ಬಿಸಾಕಿದ್ರಂತಲ್ಲ ಯಾರವರು?
ಇವ್ರವ್ರು ಬ್ರದರ್ ಬನ್ನಿ.
ಇಲ್ಲ ಇಲ್ಲ, ಮುಂದೆ ಮುಂದೆ.
ಗುರು ಗುರು ಇಲ್ಲೇ ಇದ್ದೇಳು. ಯಾರ್ದೋ ಬ್ಯಾಗ್ ಬಿಸಾಕಿದ್ರಂತಲ್ಲ ಇಲ್ಲಿ. ಫಸ್ಟ್ ಇವ್ರು ಸಾರಿ ಕೇಳಿ, ಯಾರ್ಯಾರು ತೊಂದರೆ ಆಗಿದೆ ಅವ್ರಿಗೆ.
ಇರ, ನನ್ ಮಗನೇ ಆಗ್ಲೇ ಅವ್ರ ಹತ್ರ ಫಸ್ಟ್ ಮಾತಾಡೋದಲ್ಲ, ಅವ್ರಿಗೆ ತಪ್ಪಾಯ್ತು ಅಂತ ಕೇಳು.
ಗುರು ಬನ್ನಿ ಇಲ್ಲಿ ನೀವು.
ಕೇಳಲಿ, ತಪ್ಪಾಯ್ತು ಅನ್ನೋ.
ಜೋರಾಗಿ ಬೊಗಳ. ಏಯ್ ಹೇಳ ಮೇಲೆ, ಲೇ ಹೇಳ. ಏಯ್ ಏನ್ ಬೊಗಳು, ಸಾರಿ ಕೇಳ ಇಲ್ಲಿ. ಎಲ್ರಿಗೂ ಸಾರಿ ಕೇಳ. ಗುರು ಬಾಯಲ್ಲಿ ನೀವು ನೀವು ಬನ್ನಿ ಇಲ್ಲಿ.
ಬನ್ನಿ ಬ್ರದರ್ ಇಲ್ಲಿ.
ನಿಮ್ಗೇನು ಅವಾಚ್ಯ ಶಬ್ದಗಳಿಂದ ಮಾತಾಡ್ದ ಅವನು ರೆಸ್ಪೆಕ್ಟ್ ಕೊಡ್ಲಿಲ್ಲ.
ಹೋಗ್ರಿ ಅಣ್ಣ,
ಪ್ರಯಾಣಿಕರ ಜೊತೆ ಬಿಹೇವ್ ಮಾಡೋ ರೀತಿ ಅವ್ನು ಸರಿ ಇಲ್ಲ ಒಂದು.
ಹೋಗ್ರಿ.
ಸಾರಿ ಕೇಳ. ಹೇಳ್ತೀಯಾ? ಎಳಿಬೇಕಾ? ಸಾರಿ ಕೇಳ.
ನೀನ್ ಯಾರಿಗೆ ಯಾರ ಹತ್ರ ವರ್ತನೆ ನಿನ್ ಸರಿ ಇರ್ಲಿಲ್ಲ ಅವ್ರನ್ನ, ನೀನ್ ಏನೋ ನಿಗ್ರಕೊಂಡು ಬಂದಲ್ಲ ಅವಾಗ್ಲೇ ಅವ್ರ ಹತ್ರ ಕೇಳು, ಸಾರಿ ಕೇಳು. ಬನ್ನಿ ಬ್ರೋ ಇಲ್ಲಿ.
ಏಯ್, ಎಲ್ಲಿ ಹುಟ್ಟಿದೀವಿ? ಹಾಸ್ಪಿಟ್ಲಲ್ಲಿ ಹುಟ್ಟಿದಾರೋ ಮನೇಲಿ ಹುಟ್ಟಿದ್ರೋ ಅಂತ ಕೇಳ್ತಿದ್ಯಾ?
ಅದನ್ನ ಅದನ್ನ ಹೊರಗಡೆ ಅದನ್ನ ಹೊರಗಡೆ ಅದನ್ನ ಹೊರಗಡೆ ತಾಳ್ತೀನಿ.
ಕೆಳಗಡೆ ಬಾ.
ಫಸ್ಟ್ ಇಲ್ಲಿ ಇಲ್ಲಿ ಸಾರಿ ಕೇಳ, ಸಾರಿ ಕೇಳ ಮೊದಲಲ್ಲಿ. ಏಯ್ ಕೇಳ, ಟೈಮ್ ಇಲ್ಲ ಅಲ್ಲಿ, ಸಾರಿ ಕೇಳ. ಸಾರಿ ಬ್ರದರ್,
ಹಾ, ನನ್ನ ಮಗನೇ ಈಗ ಜ್ಞಾನ ಗೊತ್ತಾಯ್ತಾ ನಿಂಗೆ?
ಸಾರಿ ಬ್ರದರ್ ಅಂತ ಹೇಳು.
ಇಳಿತಲ್ಲ ಎಣ್ಣೆ.
ನಿಮ್ ಮೈ ತಿಕ್ಕದಲ್ಲಿ ಸ್ವಲ್ಪ ಹಾಕೊಂಡ್ ಬಂದ್ಬಿಟ್ಟು ಎಲ್ರಿಗೂ ತೊಂದರೆ ಕೊಡ್ತೀರಾ ಬೋಳಿ ಮಕ್ಕಳ ನೀವು.
ಎಣ್ಣೆ ಇಳಿತು, ನಶೆ ಇಳಿತು.
ಏಯ್
ಅವ ಅವ ಮೇಲೆ ಕುಡಿದ್ರೆ
ನಾವು ಮಾಡ್ದೋ ಎಂಟರ್ಟೈನ್ಮೆಂಟ್ಗೋಸ್ಕರ ಮಾಡಿದ್ದು, ಎಲ್ರಿಗೂ ಖುಷಿಗೋಸ್ಕರ ಮಾಡ್ದೋ, ನಮಗೋಸ್ಕರ ಅಲ್ಲ.
ನೀನೇನ್ ದೊಡ್ಡ ಪಂಟನ ನೀನು?
ಎಲ್ರೂ ಖುಷಿಗೋಸ್ಕರ ಮಾಡ್ದೋ ನಾವು ತಾನೆ. ನಿಮ್ ತರ ಮಾತಾಡೋದು ನಾವು.
ಅದನ್ನ ಅದನ್ನ ಹೇಳಿ ಹೇಳಿ ತೋರಿಸ್ತೀರಾ ಬೋಳಿ ಮಕ್ಕಳ ನೀವು. ನಿಮ್ಮಿಂದ ಬೇರೆಯವ್ರಿಗೆ ತೊಂದರೆ ಆಗ್ಬೇಕಾ? ಆ? ಈ ತರ ಮಾಡ್ತಾರ? ಇದೇ ನಮ್ ನಿಮ್ ಬಿಹೇವಿಂಗ್.
ಕುಡಿದ್ರೆ ಹೊಟ್ಟೆಲಿ ಇರ್ಬೇಕು, ಮಾತಲ್ಲ.
ಓ ಎಲ್ಲ ತೋರ್ಸಲ್ಲಪ್ಪ ನಿನ್ ಪೌರುಷನ. ಏಯ್
ಎಲ್ರು ಕುಡಿತಾರೆ, ಎಲ್ರು ಕುಡಿತಾರೆ ಪ್ರತಿಯೊಬ್ರು, ಹೌದಾನೆ?
ಇವ್ನು ದೊಡ್ಡ ದೊಡ್ಡ ಸಾಚ ಸಾಚಿನ ತರ ಮಾತಾಡ್ತಾವ ನೀನು.
ಕುಡ್ದವರೆಲ್ಲ ದೊಡ್ಡ ಡಾನ್ಗಳಾಗವ್ರೆ.
ಕುಡ್ದು ನಿಮ್ಮ ಮನೆಗೆ ಹೋಗ್ಬೇಕು, ಪಕ್ಕದ ಮನೆಗೆ ಹೋದ್ರೆ ಏನ್ ಮಾಡ್ತಾರೆ ಹೇಳು? ಹಿಂಗ್ ಬೀಳ್ತಾವ ಅದೇ. ಈ ನನ್ನ ಮಗ ಮಣ್ಣಿಗೆ ಮಾತಕ್ಕೇನ್ ಕಮ್ಮಿ ಇಲ್ಲ ಕಣಲ್ಲ ನಿಂಗೆ.
ಏನ್ ಬರ್ತಾನೆ ಇಲ್ಲ.
ಎಲ್ಲಿ ಎಲ್ಲಿ ಕಲ್ತಿದ್ದೆ ನೀನ್ ಆಕ್ಟಿಂಗ್?
ಅದೇನು ಇಂಗ್ಲಿಷ್
ಅವರೆಲ್ಲ ರಂಗವಿಲ್ಲ ಕಲಾವಿದರು, ನೀನು
ಇಂಗ್ಲೀಷಲ್ಲಿ ಇಂಗ್ಲೀಷಲ್ಲಿ ಬಸ್ ಬಸ್ ಅಂತವನೆ, ಡನ್ ಅಂತೆ, ಡನ್ ಕೊಡ್ತಾವನೆ.
ಕಲಾವಿದ್ರು ಮಲ್ಕೊಂಡಿದ್ದಾರೆ.
ಏಯ್ ಜೋರಾಗಿ ಹೇಳ.
ಸರಿ ಬಾ, ದರ್ಶನ ಮಾಡೋಣ ಬಾ. ನನ್ನಪ್ಪ ಮಂಜುನಾಥ್ ಇದನ್ ಬಾ, ಕಾಪಾಡ್ತಾನೆ ನೀನ್ ಒಳ್ಳೇದ್ ಮಾಡಿದ್ರೆ.
ಯಾಕೆ ಅಂತ ಕೆಳಗಡೆ ಇಳಿಬೇಕು ನೀವು? ಬರ್ಲೇಬೇಕು ನೀವು, ಹೇಳಿದ್ವಿ ನಾವು.
ಈ ನಮ್ಮ ಮಚ್ಚನ್ ಜಾಕೆಟ್ ಇದು ವಾಟರ್ ಪ್ರೂಫ್ ಹೇಳ ಮಚ್ಚ.
ನಾವು ನಾನು ನನ್ಗೆ ಬಿಡಲ್ಲ ಬಾ, ಹಿಡ್ಕೊಂಡು ಅವ್ನು ಹೇಳ್ದವನಲ್ಲ, ಅವ್ನು ಕರ್ಕೊಂಬಂದು ಹೇಳ್ಕೊಂಡು ಅವ್ನು
ಅವ್ರು ಯಾರು ಮುಂದ್ ಅಲ್ಲಿ ಹೊಡೆದವ್ರಂತಲ್ಲ ಇಬ್ಬರಿಗೆ, ಅವ್ರದ್ದು ಅಲ್ಲಿ ಯಾರದು?
ಅಣ್ಣ
ಅವ್ರಿಗೆ ಕಾಲಿಗೆ ಬಿದ್ದು ಕ್ಷಮೆ ಕೇಳಲಿಲ್ಲ ಅಂದ್ರೆ ಮಕ್ಕಳ ನಿಮ್ಮನ್ನ ಊಟಗಾಲಲ್ಲಿ ಓದ್ಬಿಡ್ತೀವಿ.
ದೊಡ್ಡವ್ರು ಹೆಂಗ್ ಮನ್ಸು ಬರುತ್ತೆ ನಿಮ್ಗೆ?
ಯಾ ಯಾ
ಹೌದು,
ಯಾರು ಹೊಡೆದಿದ್ದು? ಯಾರು ಯಾರು?
ಅವ್ರು ಅವನಿಗೆ ಕ್ಷಮೆ ಕ್ಷಮೆ ಕೇಳಕ್ ಹೇಳು.
ಹಾ, ನಿಮ್ಮ ಹುಡುಗನ? ಯಾರ ಅವನು? ನಿಂಗೆ ಏನಾಗಬೇಕು? ಹಾ, ನಿನಗೆ ಇನ್ನೂ ನೆಸ ಹಿಡಿದಿಲ್ಲ ಕಣ.
ಸಂಜು ಸಂಜು ವರ್ಷ ಗೀತ ಕಣ ಇವ್ರು ಮಚ್ಚ, ಸಂಜು ವರ್ಷ ಗೀತ.
Part two.
ಹಾ
ಬರ್ರಿ ಬರ್ರಿ, ದರ್ಶನ ನೀಟಾಗಿ ಮಾಡ್ಕೊಂಡು.
ಅಂಟ್ರು ನನ್ನ ಮಕ್ಳು ಬೆಂಗಳೂರಿಗೆ ಬರ್ಬೇಕಾದ್ರೆ ಯಾವ್ದೋ ಬ್ಯಾಗ್ ಎತ್ ಬ್ಯಾಗ್ ಎತ್ತಿ ಹೊರಗೆಸ್ತಾರಂತೆ.
ಏಯ್, ಅವನ್ನ ಇಳ್ಸೋ.
ಟೈಮ್ ಎಷ್ಟೀಗ?
ಬರ್ತಾನೆ ಬರ್ತಾನೆ, ಎಲ್ಲ ಅವ್ನು ಬರ್ತಾನೆ.
ಟೈಮ್ ಎಷ್ಟು ರಾಘು?
ಐದು ಗಂಟೆ ಐದು ಗಂಟೆ
ಫೈವ್ ಓ ಕ್ಲಾಕ್.
ಎರಡು ಗಂಟೆಲಿ ಎಲ್ಲ ಪಂಟ್ರುಗಳಾಗಿರೋರು.
ಹಾ, ಅವ್ನ್ ಟೈಮ್ ಸ್ಟಾರ್ಟ್ ಆಗಿತ್ತಂತೆ.
ಹ್ಮ್,
ಎಲ್ಲ ಟೈಮ್ ನಿಂದು? ಐ
ಎಸ್ಕೇಪ್ ಆಗ್ತೀವಂತೆ ನಾವು,
ಹಾ,
ನಾವೆಲ್ಲ ಎಸ್ಕೇಪ್ ಆಗ್ತೀವಿ ಅಂತ ಹೇಳ್ದ ಅವನು.
ಆಚೆ.
ಏಯ್ ಬಾರಪ್ಪ ಪಾಪ ರಾಜ್ಕುಮಾರ್ ಬಾ, ಇವಾಗೆಲ್ಲ
ಹಾ, ಕೆಂಚಣ್ಣ
ಕೆಂಚಣ್ಣ, ಅಯ್ಯಪ್ಪ, ಏನೋ ಇವನು?
ಕೆಂಚಣ್ಣ ಆಗ್ಲೇ ಬೈಬೇಕಾದ್ರೆ ಇರ್ಬೇಕಾಗಿತ್ತು ಅವ್ನ ಮಾತುಗಳೆಲ್ಲ.
ನಾವು ನಿಮ್ಗೆ ಕನ್ಫರ್ಮ್ ಮಾಡ್ಬೇಕಾ
ಯಪ್ಪ,
ನೋಡ್ದಾ
ಹಾಸ್ಪಿಟಲ್ ಹುಟ್ಟಿದೀವ ಮನೇಲಿ ಹುಟ್ಟಿದೀವ ಅಂತ? ಏಯ್ ಬೋಳಿ ಮಗನೇ,
ನನಗೆ ಗ್ಯಾರಂಟಿ ಕೇಳ್ತಾ ಇದ್ರು ಅಣ್ಣ,
ಏನೇನ್ ಮಾತಾಡೋಣ?
ಏಯ್ ಬಾರ ನೀನಿಲ್ಲಿ.
ಬುದ್ಧ ಶಿಷ್ಯ ಅವನ್ಗೊಂದು ಹಂಗೆ
ಏಯ್
ಗ್ಯಾರಂಟಿ ಕೇಳ್ತಾ ಇದ್ರು.
ಬುದ್ಧ
ಆ ಗ್ಯಾರಂಟಿ ಬೇಕಾ ನಿನಗೆ? ಲೇ ಡಿ ಎನ್ ಎ ಟೆಸ್ಟ್ ಬೇಕನಾ? ಏಯ್ ಕೇಳಿಸ್ಕೊಳ್ತಾನಿಲ್ಲ ಬೋಳಿ ಮಗನೇ. ಲೇ
ಅವ್ನು ಕೇಳಿಸ್ಕೊಂತವನೆ, ಅವ್ನು ದುರಂಕಾರ ಅಷ್ಟೇ ಅವನು. ನಾವು ಬಹಳ ಒಳ್ಳೆಯವನು ಅನ್ಕೊಂಡಿದ್ದೆ ನಿನ್ನ.
ಮಹಿಳನ್ ತರ ಇಟ್ಕೊಂಡು ನಮ್ಮನ್ನ ಮಾತಾಡೋದಲ್ಲ ನಮ್ಗೆ ಎಷ್ಟು ಉರಿಬೇಡ ನಮ್ಗೆ.
ಸ್ಟಾರ್ಟಿಸ್ಟಿಕ್ ಏನಂದ್ರೆ ಎಷ್ಟು ಸಾವಿರ ಕಳೆದೈತೆ ಅಂತ ಒಂದು
ಹತ್ತು ಸಾವಿರ ಹತ್ತು ಸಾವಿರ.
ಅಲ್ಲಿ ಕಂಪ್ಲೇಂಟ್ ಕೊಡಂಬ ರೈಲ್ವೆ ಸ್ಟೇಷನ್ ಅಲ್ಲಿ ಹತ್ತು ಸಾವಿರ ಕಳೆದೋಗ್ಬಿಟ್ಟೈತೆ ಅಂತ.
ಆಮೇಲೆ ಡಾಕ್ಯುಮೆಂಟ್ಸ್ ಹೋಗ್ಬಿಟ್ಟಿದಾವೆ ಅಣ್ಣ ಹಂಗೆ ಹಿಂಗೆ ಅಂತ. ಓಕೆ ಬಿಡಪ್ಪ ಆಯ್ತು.
ಲೇಡೀಸ್ ಇದಾರೆ ಇಲ್ಲಿ, ಲೇಡೀಸ್ ಇದಾರೆ ಇಲ್ಲಿ.
ಹತ್ತು ಸಾವಿರ ಬೇರೆ ಸಿಗ್ತವೆ,
ನೀನು ಸಿ ಆರ್ ಪಿ ಎಫ್ ಅಲ್ಲಿ ಕೆಲಸ ಮಾಡ್ತಿದ್ದೆ, ಡಾಕ್ಯುಮೆಂಟ್ಸ್ ಕಳೆದ
ಹತ್ತು ಸಾವಿರ ಬೇರೆ ಸಿಗ್ತವೆ ಕೇಳೋಣ ಫಸ್ಟ್ ನಮ್ಗೆ.
ಯಾವ್ದೆಲ್ಲ? ಎಷ್ಟು ವರ್ಷದ ಮಗು ಐತೆ ನಿಂಗೆ? ಐದು ವರ್ಷದ ಮಗು. ಹೆಂಡತಿ ಮಕ್ಕಳೆಲ್ಲ ಇದಾರ? ಮತ್ತೆ ಯಾಕೆ ಒಬ್ಬನೇ ಬಂದಿದ್ದ ಧರ್ಮಸ್ಥಳಕ್ಕೆ? ನಂಗೇನೋ ಮದುವೆ ಇಲ್ಲ, ನಾನು ಬ್ಯಾಚುಲರ್ ಬಂದಿದ್ದೀನಿ.
ಫ್ರೆಂಡ್ ಮಾತಾಡೋಣ ಹಂಗೆ.
ಅವ್ನಿಗೆ ಮದುವೆ ಆಗಿಲ್ಲ.
ಸಂಜು ಸಂಜು ಮದುವೆ ಆಗಿಲ್ವಾ?
ಸಂಜು ಡಾನ್.
ಸಂಜು ವೆಡ್ಸ್ ಗೀತಾ ಮದುವೆ ಆಗಿಲ್ವಾ?
ಆಗಿಲ್ಲ.
ಇದಾರ ಓದೋರ
ಮೋಜು ಮಸ್ತಿ ಮಾಡೋಣ, ಇನ್ನೊಬ್ಬರಿಗೆ ಕ್ವಾಟ್ಲೆ ಕೊಟ್ಬಿಡೋಣ, ನಾನ್ ಡಾನ್ ಆಗೋಣ, ಹೆಸರು ಮಾಡೋಣ, ಈ ತರ ತಲೆಯಲ್ಲಿ ಇಟ್ಕೊಂಡ್ ಬಂದಿದ್ದೀರಾ?
ಎಲ್ಲ ಮಾಡಬಾರ್ದು ಎಲ್ಲ.
ಆ?
ಇದಾರ ಓದೋರ.
ಮೋಜು ಮಸ್ತಿ ಮಾಡೋಣ, ಇನ್ನೊಬ್ಬರಿಗೆ ಕ್ವಾಟ್ಲೆ ಕೊಟ್ಬಿಡೋಣ, ನಾನ್ ಡಾನ್ ಆಗೋಣ, ಹೆಸರು ಮಾಡೋಣ, ಈ ತರ ತಲೆಯಲ್ಲಿ ಇಟ್ಕೊಂಡ್ ಬಂದಿದ್ದೀರಾ?
ಎಲ್ಲ ಮಾಡಬಾರ್ದು ಎಲ್ಲ.
ಆ?
ಪ್ಯಾಸೆಂಜರ್ಗಳು ಯಾವ ತರ ಇರ್ತಾರೆ ಹೇಳು?
ನಿನ್ಗೆ ನಿಂದೊಂದು ಚೆನ್ನಾಗಿತ್ತು ಕಣ ಡೈಲಾಗ್, ನಂಗೆ ಬಲೆ ಇಷ್ಟ ಆಯ್ತು. ಬಿಡು ಬ್ರೋ, ಗೊತ್ತಿಲ್ಲ ನಿನ್ ಬಗ್ಗೆ.
ಹ್ಮ್ ಬಿಡಿ ಬೈ ಬಿಡಿ ಬೈ.
ಏ- ಏನು ಅವನು ಅವನು ಹೌದು,
ದಾಸರಳ್ಳಿ
ಅವನ ಬಗ್ಗೆ ನಮ್ಗೆ ಗೊತ್ತಿರ್ಬೇಕು. ಹೌದಲ್ಲ, ಆ ಡೈಲಾಗ್ ಬಿಟ್ಟ ಇವನು ಕರೆಕ್ಟ್ ಮಚ್ಚ.
ಲಗ್ಗೆ ಏನೇನೋ ಮಾತಾಡ್ತಿದ್ದ ಅವನು.
ಅವನ ಬಗ್ಗೆ ನಮ್ಗೆ ಗೊತ್ತಾಗ್ಬೇಕಾ?
ಸಂಜು ಅಂದ್ರೆ ನನ್ಗೆ ಗೊತ್ತಿಲ್ಲ ನೀನ್ ಯಾರು ಅಂತ.
ಯಾರು ಅವನು?
ಅವ್ನು ನನ್ಗೆ ಪರಿಚಯ ಮಾಡ್ಸು.
ಬಿಡು ಬ್ರೋ, ಇವನು ಒಳ್ಳೆ ಕಣ್ಣು ನೋಡ್ಸ್ಕೊಂಡು ಹೇಳ್ತಾವನೆ, ಏನ್ ಸಖತ್ತಾಗಿ. ಬಿಡು ಬ್ರೋ ನೀನ್.
ಅವನ್ನ ಪರಿಚಯ ಮಾಡ್ಸು ನನಗೆ. ನನಗೆ ಅವ್ನು ಸಂಜು ಯಾರಂತ ಗೊತ್ತಿಲ್ಲ, ಯಾವ ಏರಿಯಾ ಏನು. ನಾವು ನಾಳೆ ಏನೋ ಗಲಾಟೆ ಆದಾಗ ಹಾ ಬನ್ನಿ ಅಣ್ಣ ಅಂತ ಒಂದು ಸ್ವಲ್ಪ ಕರೀಬೇಕಲ್ಲ. ಬೆಂಗಳೂರಲ್ಲಿ ಸ್ವಲ್ಪ ಪರಿಚಯ ಮಾಡ್ಕೊ. ಇಲ್ಲ ಇಲ್ಲ, ಸ್ವಲ್ಪ ಪರಿಚಯ ಮಾಡ್ಕೊಂಡು ಕೊಡು.
ಏನನ್ ಪ್ರಾಬ್ಲಮ್ ಆದ್ರೆ ಕಾಂಟ್ಯಾಕ್ಟ್ ಮಾಡ್ತೀವಿ ನಿಮ್ಮನ್ನ, ಸರಿನಾ? ಬಂದ್ಬಿಟ್ಟು ಡೀಲ್ ಮುಗಿಸ್ಕೊಡ್ಬೇಕು.
ಬೆಂಗಳೂರಲ್ಲಿ ಸ್ವಲ್ಪ ನಮ್ಗೆ ಗಲಾಟೆ ಆದಾಗ ಅಣ್ಣ ಬನ್ನಿ ಅಣ್ಣ ಸಂಜು ಅಣ್ಣ ಅಂತ ಕರಿತೀವಿ.
ನಮ್ಗೆ ಯಾರಿಲ್ಲಪ್ಪ, ಕೈಲಾಗ್ದಾರ ನಾವು ಏನ್ ಮಾಡೋಣ ಬಾ ಗೋನ ಬೆಟ್ಟಕ್ಕೆ ಗೋನ ಬಾ.
ನನ್ನ ಮಕ್ಕಳು ನಿಮ್ಮ ಹಿಂಗೆ ಬಿಟ್ಬಿಟ್ರೆ ಹಿಂಗೆ ನೀವು ಹಿಂಗಿರ್ತಾ ಇರ್ತೀರಾ ಹಿಂಗೆ. ಯಾಕಾದ್ರೂ ಬಂದಿವಿ ಅನ್ಕೋಬೇಕು ನೀವು. ಬಾ ಮಗನ ಕೆಳಗಡೆ.
ಸ್ಟೇಷನ್ ಇಲ್ಲಿ ಆಚೆ ಹೋದ್ಮೇಲೆ ಧರ್ಮಸ್ಥಳ ಆಗ್ಲಿ, ಬಸ್ ಸ್ಟ್ಯಾಂಡ್ ಆಗ್ಲಿ, ರೈಲ್ವೆ ಸ್ಟೇಷನ್ ಆಗ್ಲಿ ಕಂಡ್ರೆ ಮಾತ್ ಹೊಡಿತೀನಿ.
ಇಲ್ಲೂ ಕಾಣಿಸ್ಕೊಂಬೇಡ.
ಬಂದ್ರ ಕದ್ದು ಮುಚ್ಚಿ ದರ್ಶನ ಮಾಡ್ಕೊಂಡು ಹೋಗ್ತಾ ಇರ್ಬೇಕು. ಬಾ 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 ನೀನ್ ಬಾ ನೀನ್ ಬಾ ನೀನ್ ಹಾಕ್ ಜಾಕೆಟ್ ಸಾಕು ಸಾಕು ನನ್ನ ಮಕ್ಳ ಗೊತ್ತಾಗ್ಬೇಕು ನಿಮ್ಗೆ. ಹಾ ಸಾಕ್ ಸಾಕಂಡ್ರೆ ಸ್ಮೆಲ್ ಬರೋದ? ಶೂ ಎಲ್ಲ ಹಾಕೊಂಡ್ ಬಂದಿರೇನಾ?
ಅಲ್ಲಿ ಸ್ಲಿಪ್ಪರ್ ಹಾಕೊಂಡು
ಇಲ್ಲಿ ಮಿಲಿಟರಿ ಸೆಲೆಕ್ಟ್ ಪೊಲೀಸ್ ಸ್ಟೇಷನ್ ಬಂದಿದ್ಯಾ? ಸೆಲೆಕ್ಷನ್ಗೆ ಬಂದಿದ್ಯಾ? ಅವರೆಲ್ಲ ಸ್ಮೆಲ್ಲು ಅಂತ ಹೇಳಿದ್ರೆ ಹಂಗೆ ಕೂತಿದ್ಯಾ?
ಇಲ್ಲ, ವಾಶ್ ಮಾಡ್ಕೊಂಡೆ.
ಹ್ಮ್ ಯಾವಾಗ
ಹಾಕೊಂಡೆ ಅವಾಗ.
ನೀನ್ ಬಾ.
ಯಾಕಣ್ಣ ವಾಯ್ಸ್ ಸ್ಲೋ ಆಗಿ ಬರ್ತದೆ? ಜೋರಾಗಿ ಮಾತಾಡಲ್ಲ. ಅವಾಗಿತ್ತಲ್ಲ ಆ ಆ ಟೆಂಪೋದಲ್ಲಿ ಮಾತಾಡು, ಆ ವೇನಲ್ಲಿ ಮಾತಾಡು.
ಏಯ್ ಏಯ್ ಯಾರೋ ನೀವು?
ಹನ್ನೆರಡು ಜನ ಬರ್ರ ನೀವು, ನಾವಿಬ್ಬರೇ ಬರ್ತೀವಿ ಅಂದಪ್ಪ ಅವನು. ಅವನು ಹನ್ನೆರಡು ಜನ ಬಾಳಕ್ ನಾವು ನಮ್ಮ ಹುಡುಗ ಒಬ್ಬನೇ ಹೊಡಿತಾನೆ ನಿನಗೆ.
ಬಾರಪ್ಪ,
ಇವನ್ ಬಿಟ್ರೆ ಸಾಕು ಅವನ್ನ ಹೆಚ್ಚು ಬಿಸಾಕ್ಬಿಡ್ತಾನೆ ನಿನ್ನ.
ಮಣ್ಣು ಮಣ್ಣು ಉರ್ಸ್ಬಿಡ್ತಾನೆ ಇವನ್ನ.
ಒಂದು ಸೆಕೆಂಡ್ ಹೂ ಅಂದ್ರೆ ಸಾಕು ಅವನಿಗೀಗ.
ಮೇಲತ್ತೆ ಹೊಡೆದು ಬಿಡ್ತಾನೆ,
ಮಕ ಮುಟ್ಟಿ ಕಿತ್ತೊಂದು ಹೊಡೆದು ಬಿಡ್ತಾನೆ ಅವನು.
ನಿಮ್ಮಿಂದ ಏನೇನ್ ನಷ್ಟ ಆಗಿದೆ ಎಲ್ಲ ಕಟ್ಕೊಟ್ಟು ಹೋಗ್ಲಿ.
ಜೀವನ ಒಂದೇ ತರ ಇರಲ್ಲ.
ಹಾ, ನಿನ್ ನಂಬರ್ ನಾನು ಹಾಕ್ತಾನ?
ಏಯ್, ನಾನೇನ್ ತಗೊಳ್ಬೇಕು, ನಾವೇನ್ ನಂಬರ್ ತಗೋಬೇಕು?
ಏನ್ ಒಳಗೆ ಹಾಕಿಸ್ತೀಯಾ?
ಈಗಲೇ ಮಾಡ್ಸು.
ಮತ್ತೆ
ಜಾಕೆಟ್ ನೀನ್ ತಗೊಂಡೋಗು, ಕಾಸು ಹಾಕ್ಸು ಫಸ್ಟ್. ಅದನ್ನ ಅವ್ನ ಅರ್ಧಿನ ಹತ್ರ ಹಾಕ್ಸು.
ಅವ್ನ ಎಬ್ಬಿಸಲ್ಲ, ಮಾತಾಡ್ ಸ್ವಲ್ಪ.
ಕಾಸು ಕೊಟ್ಬಿಟ್ಟೆ ಮುಂದಕ್ಕೆ ಬಿಡೋದು ನಿನ್ನ.
ಆಗ್ಲಿಲ್ಲ, ಶರ್ಟ್ ಶರ್ಟ್ ಬಿಚ್ಚಬೇಕು ನೀವು ಇವಾಗ. ಬಿಡು ಬಿಡು, ಬಿಚ್ಚಬೇಕು ಶರ್ಟು. ಆಗ್ಬೇಕಿಲ್ಲ ಅಂದ್ರೆ ಅದು ಏನ್ ತಪ್ಪು ಮಾಡಿದಿನ?
ಹಾ, ನೀನೇನ್ ತಪ್ಪು ಮಾಡಿದ್ಯಾ? ಸಲಗ ಫಿಲಂ ಸರಸ್ ಹೇಳ್ದಂಗೆ ಹೇಳ್ತಾ ಇದೀಯಾ?
ಅವನು ಅವನು ಎಲ್ದಿನ ಅವ್ನು ಕರೆ ಅವನ್ನ.
ಬಾ, ನಿನ್ ಕೆಳಲೆ ಬಾ ಬಾ.
ಸುಬ್ರಹ್ಮಣ್ಯ ಇಳೀತಿರ ತಾನೆ?
ಏ ಗುರು, ಮಲ್ಕೊಳ್ಳಿ, ಇಳ್ಸು ಗುರು ಅವ್ರನ್ನ.
ಸುಬ್ರಹ್ಮಣ್ಯ ಇಳೀತಿರ ತಾನೆ? ಇಳೀರಿ. ಆಯ್ತು, ಜಾಗ ನೋಡಿ ಇಲ್ಲಿ.
ಏ ಇಳಿ, ನಿನ್ ಜಾಗ ಅಣ್ಣ ಜಾಗ ಕೊಡ್ರ. ಏ ಬರ, ಶೂ ತಗೋ, ಲೇಸ್ ಕಿಟ್ಕೋ.
ಅವ್ನ್ ಕರಿ, ಅವ್ನ್ ಕರಿ ಅವನ್ನ.
ಅವ್ನ್ ಕರೆ ಅಣ್ಣ.
ಜರ್ಕಿನ್ ಮೇಲೆ ಹೆಗಲ ಮೇಲೆ ಹಾಕ್ತಿದ್ದಾನೆ.
ಹೆಂಗ್ ಹೆಂಗ್ ಕೂತ್ ಹೆಂಗ್ ಹಂಗ ಅವ್ನು ಹೆಂಗ್ ಕೂತ ನೋಡು, ಗಂಟೆ ಕುಂಟೆ ತರ.
ಕಾಣದಿಡು.
ಕರಿ ಅವ್ನ, ಬರಲೇ. ಲೈನ್ ಇಳಿ ಬಾರಲಿ, ಟ್ರೈನ್ ಇಳಿಯಲ್ಲ, ನೀನ್ ಇಳಿಬೇಕು ಬಾ. ಅಡ್ರೆಸ್ ಏನೋ ಕೇಳು.
ಏನ್ ನಿದ್ದೆ ಮಾಡ್ತಾ ಇದ್ರಾ? ನಿಮ್ಗೆ ನಿದ್ದೆ ಬರ್ತಾ ಇದೆಯಾ?
ನಿದ್ದೆ ಇಲ್ಲ, ಜಪ ಮಾಡ್ತಿದ್ದಾರೆ.
ಶೂ ಇಲ್ಲ ಎಲ್ಲಿ? ಬ್ಯಾಗ್ ಎತ್ಕೋ. ಯಾವ ಬ್ಯಾಗು? ಏ ಅಣ್ಣನ್ ಬ್ಯಾಗ್ ಕೊಡ್ರ.
ನಾನ್ ಮೇಲೆ ಹಾಕ್ಕೊಂತೀನಿ.
ಬಾ ಹೇಳಿ.
ಇಳಿಸ್ಕೋಬೇಕಾ?
ಇರ.
ಹಾ,
ಏ ನಮ್ಮ ಹುಡುಗರು ಯಾರಪ್ಪ ಹುಷಾರು, ಅಬ್ದುಲ್ ಅವರೆಲ್ಲ ಕಾಫಿ ಕುಡ್ದಾಗ ಬರ್ತಾರ.
ಅಬ್ದುಲ್ ಅಲ್ಲಿ ಬ್ರದರ್ ಜೊತೆ ಹೋಗಿ, ಓಕೆನಾ? ಅವ್ನ್ಗೆಲ್ಲ ಅವ್ನು ಫುಲ್ ಕಿಟ್ಟಿ ನಿದ್ದೆ ಹೋಗ್ಬಿಟ್ಟ ಬಿಡು ಫುಲ್.
ಕಿಟ್ಟಿ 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 ಅಲ್ಲಿ ಕಿಟ್ಟಿ.
ಯಾರು ಚಾಕು ಎಲ್ಲ ಇಟ್ಕೊಳಲ್ಲ ಬಾರಣ, ತಿರ್ತಲ್ಲ ಅವನು.
ಇಲ್ಲ ಬಾಕು ಬೇರೆ ಇಟ್ಕೊಂಡ ನಿಂದೆ ಅವನು.
ಯಾವನ್ ತಗೊಂಬಂದಿದ್ದೀವನ ಅವನ?
ಅವನು ಅವನು ಅವನು
ಎಲ್ಲಪ್ಪ ಡ್ರ್ಯಾಗನ್ ನಿಂದು?
ಐತೆ ಐತೆ ಇರಿ, ಹಿಂದೆ ಐತೆ ಅನ್ಸೆ ನೋಡ್ಬೇಕಂದ್ರೆ ನಾನು
ಡ್ರ್ಯಾಗನ್ನ ಬ್ಯಾಟಾ? ತೆಗಿ, ಅದನ್ನ ತೋರ್ಸ್ಬೇಕು ನೀನು. ಇಲ್ಲ ಹುಚ್ಚ ನಾಯಿ ಹೊಡೆದಂಗ್ ಹೊಡಿತೀವಿ, ಅರ್ಥ ಆಯ್ತಾ ನಿನ್ಗೆ?
ನಿಮ್ಮಿಬ್ಬರು ಇವತ್ತು ಸ್ಟೇಷನ್ಗೆ ಹಾಕಿಲ್ಲ ಅಂದ್ರೆ ಕೇಳೋದು. ಬಾಕು ಸಿಕ್ಕರೆ ಏನಾದ್ರು, ಅದೇನಾದ್ರು ಟೂಲ್ ಸಿಕ್ಕರೆ ಇವತ್ತು ಇಬ್ಬರು ಹೆಂಗ್ ಹಾಕ್ತೀವಂದ್ರೆ ಇವತ್ತು ನಿಮ್ನ ಅಲ್ಲೇ ಸ್ಪಾಟಲ್ಲೇ ಕರ್ಸ್ತೀನಿ ಪೊಲೀಸರು ನಾನು. ನಮ್ಮ ಹತ್ರನೂ ಅದೇ ತಿನ್ಬೇಕು, ನಮ್ಮನ್ನ ಅವ್ರ ಹತ್ರನೂ ತಿನ್ಬೇಕು, ಅಲ್ಲಿ ಲಾಕ್ ಆಗ್ಬೇಕು ನೀವು. ಹಂಗ್ ಮಾಡ್ತೀನಿ ಕೇಳು. ನೋಡಿದಾರೆ ಹಂಗೆ
ಅಲ್ಲಿ ಲೇಡೀಸ್ ಇದ್ದಾರೆ, ಪಕ್ಕದಲ್ಲಿ ಜನ ಇದ್ದಾರೆ, ಒಂಚೂರು ಲ್ಯಾಂಗ್ವೇಜ್ ನೀವು ಮಾತಾಡೋ ರೀತಿ. ಹಾ
ಚಾಕು ಎಲ್ಲ ಇಟ್ಕೊಂಡು ಬಾಕು ಎಲ್ಲ ಇಟ್ಕೊಂಡು ಓಡಾಡ್ಕೊಂಡು ಇಲ್ಲಿ ಮೊನ್ನೆ
ಸುಬ್ರಹ್ಮಣ್ಯ ಎತ್ತನುಂಟ ಎಂದಿರೇನ ಓಡಾಡ್ದು.
ನಾವ
ದೌರ್ಜನ್ಯ ಮಾಡ್ಕೊಂಡು ಕೊಲೆ ಮಾಡಕ್ ಬಂದಿದ್ದೀರ ನೀವು?
I am ಜಿಪ್ಪೋಡ ತಗೋರು.
ನೀನ್ ಗತ್ತಿಂಗೆರೆ ಸೀನಣ್ಣನ ಶಿಷ್ಯ ನೀನು, ಶಂಕರಣ್ಣನ ಶಿಷ್ಯ ನೀನ್, ದೊಡ್ಡ ಪಂಟ್ರು ನೀವೊಂದು ಹತ್ತು ಕೇಸು
ಅವನು ಯಾವನು ಏನು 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 ಅಂತ ಬಂದವನು ಅಲ್ಲಿಗೆ? ಅವನೇ ತಾನೇ ಅವನು ಬಂದವನು ಇವ್ರ ಮೇಲೆ.
ಹ್ಮ್ ಅವೇ ಐತ ಅಲ್ಲೇ.
ಎಲ್ಲ ಎಸ್ಕೇಪ್ ಅಂದವನು ಇನ್ನೊಬ್ಬ ಕೂತ್ಕೊಂಡನ.
ಅವ್ನ್ ಸ್ಟಾರ್ಟ್ ಮಾಡ್ದ, ಅವ್ನ್ ಆಕ್ಟಿಂಗ್ ಸ್ಟಾರ್ಟ್ ಮಾಡ್ದ.
ಎಸ್ಕೇಪ್ ಎಲ್ಲ ಆಗಲ್ಲ.
ಓ ಸೂಟ್ ಕೇಸ್ ತಂದ್ರು.
ಟೂಲ್ಸ್ ಏನಾದ್ರು ಸಿಕ್ಬಿಟ್ರೆ ಮಾತ್ರ ನಿಮ್ಮಿಬ್ಬರನ್ನ ದೇವ್ರನಿಗೆ ಬಿಡಲ್ಲ ನೋಡಿ, ಹೇಳ್ತಾ ಇದ್ದೀನಿ ನಾನು. ಜರ್ಕಿನ್ದು ಕಾಸು ಹಾಕ್ಸಿ ಟೂಲ್ಸ್ ಸಿಕ್ಕರೆ ಮಾತ್ರ ನಾನು ಜರ್ಕಿನ್ ಕಾಸು ಬೇಡ ಏನ್ ಬೇಡ, ನಿಮ್ಮಿಬ್ಬರನ್ನ ಲಾಕ್ ಮಾಡಿಸ್ತೀನಿ ಇವತ್ತು.
ಏ ಬಾಯಲ್ಲಿ ಇಳಿ ಜಲ್ದಿ ಬೇಗ. ಅಲ್ಲಿ ಯಾರೋ ಇಬ್ರಿಗೆ ಇಬ್ಬರ ಮೇಲೆ ಕೈ ಮಾಡಿದ್ಯಲ್ಲ, ಅವ್ರನ್ನ ಸಾರಿ ಕೇಳ್ಬಾ.
ಪಾಪ
ಟ್ರೈನ್ ಹೋಗ್ತದೆ, ನಾವು ನಿಂತ್ಕೊಂಡಿಲ್ವಾ? ನಾವು ನಿಂತ್ಕೊಂಡಿಲ್ವಾ?
ಆಗೇನು ಅಲ್ಲಿಂದ ಇಲ್ಲಿಗೆ ಬರ್ತಾರ ಹೋಗ್ತಿದ್ದಿ ಮಾರೆ.
ಆವಾಗ್ಲೇನು ಹೇಳ್ದ ಎಳಿತೀನಿ ಅಂತ ಹೇಳ್ದಲ್ಲ, ನೀನ್ ಹೇಳ್ದಲ್ಲ.
ಏ ಬಾರ, ತಿಕ್ಕ ಮುಚ್ಕೊಂಡ್ ಸಾಕ್ ಲೇ, ನಿನ್ನ ಆಕ್ಟಿಂಗ್ ಬಾರ ಬಾರ ನನ್ ಮಗನೇ ಲೇ.
ಏನೇನ್ ಮಾತಾಡಿದೆ ಅಂತ ನೀನೇನ್ ಅನ್ಕಲ್ಲ ಬಾರ.
ಬರೀ ಡೌನ್ ನನ್ನ ಮಗ
ಹೇಳ್ದಲ್ಲ ಚೈನ್ ಹೇಳ್ತೀನಿ ಅಂತ.
ಲೇ, ಬಿಡ ಅವ್ನು ಎಳಿ.